ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತ್ ಮೂರನೇ ಕಂತು ಹಣ ಬಿಡುಗಡೆ ಬಗ್ಗೆ ಒಂದು ಸೂಪರ್ ಬ್ರೇಕಿಂಗ್ ನ್ಯೂಸ್ ವೀಕ್ಷಕರೇ. ವಿಡಿಯೋಗೆ ಬೇಗನೆ ಎಲ್ಲರೂ ಲೈಕ್ ಮಾಡಿ, ಯಾಕಂದ್ರೆ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಎರಡು ಸಾವಿರ ರೂಪಾಯಿ ಹಣ ಬರಲಿದೆ. ಹೌದು, ಕರ್ನಾಟಕ ಜಿಲ್ಲಾವಾರು ಎಲ್ಲ ಒಂದು ಜಿಲ್ಲೆಗಳಲ್ಲಿ ಕೂಡ ಮಾಹಿತಿ ಸಿಕ್ಕಿರುವಂಥದ್ದು. ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿ. ಹಾಗೆ ಈ ಒಂದು ಚಿಕ್ಕ ತಪ್ಪು ಯಾರಾದರೂ ಮಾಡಿದ್ದೆ ಅದಲ್ಲಿ ಮೊಬೈಲ್ ಫೋನ್ ಇದ್ದವರು ಆ ಒಂದು ತಪ್ಪಿಗೆ ನಿಮಗೆ ಜೈಲು ಶಿಕ್ಷೆ ಕೂಡ ಆಗ್ಬೋದು. ಹೀಗಾಗಿ ಯಾರೂ ಕೂಡ ಈ ತಪ್ಪು ಮಾಡಬೇಡಿ. ಏನಪ್ಪಾ ಆ ತಪ್ಪು ಅಂತ ನೀವು ಕೇಳಿದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಹೇಳಿದ್ದೇವೆ. ಹಾಗೆ ಗಣೇಶ ಹಬ್ಬಕ್ಕೆ ಹೊಸ ರೂಲ್ಸ್ಗಳನ್ನ ಜಾರಿ ಮಾಡಲಾಗಿದೆ. ಹೌದು, ಏನೆಲ್ಲ ಹೊಸ ರೂಲ್ಸ್ಗಳು ಕರ್ನಾಟಕದಲ್ಲಿ ಜಾರಿಗೆ ಬರ್ತಾ ಇದೆ. ಗಣೇಶ ಹಬ್ಬ ಆಚರಣೆ ಮಾಡುವ ಪ್ರತಿಯೊಬ್ಬರು ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಹಾಗೆ ಮದ್ಯ ಮಾರಾಟವೂ ಕೂಡ ಕೆಲವು ಕೆಲವು ಜಿಲ್ಲೆಗಳಲ್ಲಿ ಬಂದ್ ಆಗುವ ಸಾಧ್ಯತೆ ಇದೆ. ಯಾವ ಜಿಲ್ಲೆಗಳಲ್ಲಿ ಬಂದ್ ಆಗಬಹುದು ಎಂಬ ಒಂದು ಡೀಟೇಲ್ ಆಗಿ ಮಾಹಿತಿ ನೋಡ್ತಾ ಹೋಗೋಣ. ಹಾಗೆ ವೀಕ್ಷಕರೇ, ಇನ್ನೊಂದು ಬಿಗ್ ಅಪ್ಡೇಟ್, ಎಲ್ಲ ಬ್ರೇಕಿಂಗ್ ನ್ಯೂಸ್ ಇದ್ದವರಿಗೆ ಮತ್ತೊಂದು ಹೊಸ ಸುದ್ದಿ ಅಂತಾನೆ ಹೇಳ್ಬೋದು. ಇನ್ನು ಮೂರು ನಾಲ್ಕು ದಿನ ಮಾತ್ರ ಸಮಯವಿದೆ. ಈ ಒಂದು ಕೆಲಸ ಬೇಗ ಮಾಡಬೇಕು ನೀವು. ಆ ಕೆಲಸ ಮಾಡಲಿಲ್ಲ ಅಂದ್ರೆ ನಿಮಗೆ ಪಡಿತರ ಸಿಗೋದೇ ಇಲ್ಲ. ಹೌದು ವೀಕ್ಷಕರೇ, ಏನಪ್ಪಾ ಆ ಒಂದು ಕೆಲಸ ಅಂತ ವಿಡಿಯೋದಲ್ಲಿ ಕೊನೆಯಲ್ಲಿ ಹೇಳಿದ್ದೇವೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಎಲ್ಲ ಬೈಕ್ ವಾಹನ ಸವಾರರಿಗೆ ಫಿಫ್ಟಿ ಪರ್ಸೆಂಟ್ ದಂಡ ಸೂಪರ್ ಆಗಿ ವರ್ಕ್ ಆಗ್ತಾ ಇದೆ ಅಂತ ಹೇಳ್ಬೋದು. ನಿಮ್ಮ ಬೈಕ್ ಮೇಲೆ ಏನಾದರೂ ಒಂದು ಫೈನ್ ಇದ್ರೆ ಬೇಗನ ಕಟ್ಟಿ ಅದನ್ನ ಫಿಫ್ಟಿ ಪರ್ಸೆಂಟ್ ನೀವು ಉಳಿಸಬಹುದು ವೀಕ್ಷಕರೇ. ಬನ್ನಿ, ಒಂದೊಂದಾಗಿ ಡೀಟೇಲ್ ಆಗಿ ಮಾಹಿತಿ ನೋಡ್ತಾ ಹೋಗೋಣ. ಸದ್ಯಕ್ಕೆ ಬಂದಿರುವ ಇಪ್ಪತ್ತ್ ಮೂರನೇ ಕಂತು, ಹೌದು ವೀಕ್ಷಕರೇ, ಇಪ್ಪತ್ತ್ ಮೂರನೇ ಕಂತಿನ ಹಣ ಬಿಡುಗಡೆ ಆಗಲಿದೆ ಎಂಬುವ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಸದ್ಯಕ್ಕೆ ಬಂದಿರುವಂತದ್ದು. ಹೌದು, ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಈಗಾಗಲೇ ಜೂನ್ ತಿಂಗಳವರೆಗೂ ಎರಡು ಸಾವಿರ ರೂಪಾಯಿ ಹಣವನ್ನ ಜಮೆ ಮಾಡಲಾಗಿದೆ. ಇಪ್ಪತ್ತೆರಡು ಕಂತಿನವರೆಗೂ ಹಣವನ್ನ ಜಮೆ ಮಾಡಲಾಗಿದೆ ವೀಕ್ಷಕರೇ. ಒಂದು ಸಿಹಿ ಸುದ್ದಿ, ಈಗಾಗಲೇ ನಿಮಗೂ ಕೂಡ ಜೂನ್ ತಿಂಗಳವರೆಗೂ ಹಣ ಬಂದಿದ್ದರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ನಿಮಗೆ ಇನ್ನೂ ಕೂಡ ಜೂನ್ ತಿಂಗಳ ಹಣ ಬಂದಿಲ್ಲ ಅಂದ್ರೆ ನಿಮಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಕೂಡ ಜಮೆ ಆಗಲಿದೆ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆ ಎಲ್ಲ ಫಲಾನುಭವಿಗಳಿಗೆ ಮೊದಲು ಮೇ ತಿಂಗಳ ಹಣವನ್ನ ಬಿಡುಗಡೆ ಮಾಡಲಾಗಿತ್ತು. ನಂತರ ಅವರಿಗೆ ಮೇ ತಿಂಗಳ ಹಣ ಎರಡು ತಿಂಗಳು ಲೇಟ್ ಆಗಿ ಬಂದಿತ್ತು ವೀಕ್ಷಕರೇ. ಸ್ವಲ್ಪ ತಾಂತ್ರಿಕ ದೋಷದಿಂದಾಗಿ ಎರಡು ತಿಂಗಳ ಲೇಟ್ ಆಗಿತ್ತು. ಆದರೆ ಜೂನ್ ತಿಂಗಳ ಹಣ ಲೇಟ್ ಆಗಿಲ್ಲ. ಜೂನ್ ತಿಂಗಳ ಹಣ ಜುಲೈದಲ್ಲಿ ಬರಬೇಕಿತ್ತು, ಆದರೆ ಆಗಸ್ಟಲ್ಲಿ ಬಂದಿದೆ. ಓಕೆ, ಆದರೆ ಈಗ ಜುಲೈ ತಿಂಗಳ ಹಣವೂ ಕೂಡ ಬಿಡುಗಡೆ ಮಾಡಲು ಸಜ್ಜಾಗಿದ್ದಾರೆ. ಹೌದು, ಎರಡು ಸಾವಿರ ರೂಪಾಯಿ ಜುಲೈ ತಿಂಗಳ ಹಣವನ್ನ ಬಿಡುಗಡೆ ಮಾಡಲು ಸರ್ಕಾರ ನಿರ್ಧಾರ ಮಾಡಿದೆ. ಗಣೇಶ ಹಬ್ಬದ ವೇಳೆಗೆ ಎರಡು ಸಾವಿರ ರೂಪಾಯಿ ರಿಲೀಸ್ ಆಗಲಿದೆ. ಹೌದು, ಇಪ್ಪತ್ತೇಳನೇ ತಾರೀಕಿಗೆ ಎರಡು ಸಾವಿರ ರೂಪಾಯಿ ರಿಲೀಸ್ ಆಗಲಿದೆ ವೀಕ್ಷಕರೇ. ಹತ್ತನೇ ತಾರೀಕಿನ ಒಳಗೆ ಎಲ್ಲ ಒಂದು ಗೃಹಲಕ್ಷ್ಮಿಯರ ಅಕೌಂಟ್ಗೆ ಜುಲೈ ತಿಂಗಳ ಇಪ್ಪತ್ತ್ ಮೂರನೇ ಕಂತು ಹಣ ಕೂಡ ಬಂದು ಜಮೆ ಆಗಲಿದೆ ಎಂಬುವ ಮಾಹಿತಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಇದು ಒಂದು ಸಿಹಿ ಸುದ್ದಿ. ಈಗಾಗಲೇ ನಿಮಗೂ ಕೂಡ ಜೂನ್ ತಿಂಗಳವರೆಗೂ ಹಣ ಬಂದಿದ್ದರೆ ನಿಮಗೆ ಎಲ್ಲ ಕಂತು ಕ್ಲಿಯರ್ ಆಗಿದೆ ಅಂತಾನೆ ಅರ್ಥ. ಹೌದು, ಎಲ್ಲ ಕಂತು ಕ್ಲಿಯರ್ ಆಗಿದೆ ಅಂತಾನೆ ಅರ್ಥ. ಇದರ ಪ್ರಕಾರ ನಿಮಗೇನಾದ್ರೂ ಇನ್ನು ಜುಲೈ ತಿಂಗಳ ಹಣ ಬಂದಿಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಯೋಚನೆ ಮಾಡಬೇಡಿ. ಯಾಕಂದ್ರೆ ಜುಲೈ ತಿಂಗಳ ಹಣ ಇನ್ನೂ ಬಿಡುಗಡೆ ಆಗಿಲ್ಲ, ಗಣೇಶ ಚತುರ್ಥಿ ವೇಳೆಗೆ ಬಿಡುಗಡೆ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಇದು ಒಂದು ಸದ್ಯಕ್ಕೆ ಬಂದಿರೋ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಇನ್ನೊಂದು ಎರಡು ಲಕ್ಷ ಫಲಾನುಭವಿಗಳಿಗೆ ಕೈ ಬಿಡಲಾಗಿದೆ ಗೃಹಲಕ್ಷ್ಮಿ ಯೋಜನೆಯಿಂದ. ಹೌದು, ಎರಡು ಲಕ್ಷ ಮಹಿಳೆಯರೇನಿದ್ದಾರೆ ನೋಡಿ, ಅವರು ಬಿಸ್ನೆಸ್ ಮೆನ್ಸ್ ಹಾಗೆ ಜಿ ಎಸ್ ಟಿ ಅಕೌಂಟ್ ಹೊಂದಿದವರು, ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದವರು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದ್ದಾರೆ, ಅವರ ಹೆಸರು ತಿಳಿದು ಬಂದಿದೆ. ಹೀಗಾಗಿ ಎರಡು ಲಕ್ಷ ಮಂದಿಯ ಹೆಸರನ್ನು ಡಿಲೀಟ್ ಮಾಡಲಾಗಿದೆ ಗೃಹಲಕ್ಷ್ಮಿ ಯೋಜನೆಯಿಂದ, ಅವರಿಗೆ ಹಣ ಬರೋದಿಲ್ಲ. ಮತ್ತೆ ವೀಕ್ಷಕರೇ, ಇನ್ನು ಎರಡನೇ ಬಿಗ್ ಅಪ್ಡೇಟ್ ಏನಂತ ನೋಡೋಣ. ಫಿಫ್ಟಿ ಪರ್ಸೆಂಟ್ ದಂಡ ಪಾವತಿಗೆ ಭರ್ಜರಿ ರೆಸ್ಪಾನ್ಸ್ ಅಂತಾನೆ ಹೇಳ್ಬೋದು. ಬೆಂಗಳೂರಿನಲ್ಲಿ ಈಗಾಗಲೇ ಒಂದು ಲಕ್ಷಕ್ಕೂ ಹೆಚ್ಚು ಪ್ರಕರಣಗಳನ್ನು ವಿಲೇವಾರಿ ಮಾಡಲಾಗಿತ್ತು. ನಾಲ್ಕು ಕೋಟಿಗೂ ಹೆಚ್ಚು ದಂಡವನ್ನು ಸಂಗ್ರಹ ಮಾಡಲಾಗಿತ್ತು ಒಂದೇ ದಿನದಲ್ಲಿ. ಆಟೋಮೆಟಿಕ್ಲಿ ಹೇಳೋದಾದ್ರೆ ರಾಜಧಾನಿಯಲ್ಲಿ ಮೂರು ಕೋಟಿ ಕೇಸ್ಗಳಿದ್ದಾವೆ. ಒಂದು ಸಾವಿರ ಕೋಟಿ ರೂಪಾಯಿ ದಂಡ ಬಾಕಿ ಬಾಕಿ ಇದೆ. ಏಳು ವರ್ಷಗಳ ಅವಧಿಯಲ್ಲಿ ನಗರದಲ್ಲಿ ಸುಮಾರು ಬೆಂಗಳೂರು ನಗರದಲ್ಲಿ ಮೂರು ಕೋಟಿ ಸಂಚಾರ ನಿಯಮ ಉಲ್ಲಂಘನೆ ಪ್ರಕರಣಗಳಲ್ಲಿ ಒಂದು ಸಾವಿರ ಕೋಟಿ ರೂಪಾಯಿ ದಂಡ ಬಾಕಿ ಎಂದು ಅಧಿಕಾರಿಗಳು ಹೇಳಿದ್ದಾರೆ ವೀಕ್ಷಕರೇ. ಈಗ ಅದರಲ್ಲಿ ದಂಡವನ್ನ ಸಂಚಾರದಿಂದ ವಸೂಲಿ ಮಾಡಲು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅನ್ನ ಬಿಟ್ಟಿರುವಂಥದ್ದು. ನಿಮಗೆ ಇನ್ನೂ ಇದರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರೆ ಬೆಂಗಳೂರು ಒನ್ ವೆಬ್ಸೈಟ್ನಲ್ಲಿ ಸಹ ದಂಡ ಪಾವತಿ ಮಾಡಬಹುದು. ಅಲ್ಲದೆ ಸ್ಥಳೀಯ ಸಂಚಾರ ಠಾಣೆ ಹಾಗೂ ಸಂಚಾರ ನಿರ್ವಹಣಾ ಕೇಂದ್ರದಲ್ಲೂ ಕೂಡ ವಾಹನ ನೋಂದಣಿ ಸಂಖ್ಯೆ ಪರಿಶೀಲಿಸಿ ಮಾಹಿತಿ ಪಡೆದು ದಂಡವನ್ನು ಪಾವತಿಸಬಹುದು ಅಂತ ಪೊಲೀಸರು ಹೇಳಿದ್ದಾರೆ. ನಿಮ್ದು ದಂಡ ಏನಾದರೂ ಒಂದು ಸಾವಿರ ರೂಪಾಯಿ ಇದ್ರೆ ಐದುನೂರು ರೂಪಾಯಿ ಮಾತ್ರ ನೀವು ಕಟ್ಟಿ ದಂಡವನ್ನ ಅದನ್ನ ಕ್ಲಿಯರ್ ಮಾಡಬಹುದು. ಸಂಚಾರ ನಿಯಮ ಉಲ್ಲಂಘನೆ ಪ್ರಕರಣಗಳಲ್ಲಿ ಬಾಕಿ ಇರುವ ದಂಡ ಪಾವತಿ ಮಾಡೋದಕ್ಕೆ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ. ಮೊದಲ ದಿನವೇ ರಾಜಧಾನಿಯಲ್ಲಿ ಭರ್ಜರಿ ರೆಸ್ಪಾನ್ಸ್. ಒಂದು ಲಕ್ಷ ಪ್ರಕರಣಗಳು ಅಂದ್ರೆ ನಾಲ್ಕು ಕೋಟಿ ರೂಪಾಯಿ ದಂಡವನ್ನ ವಸೂಲಿ ಮಾಡಲಾಗಿದೆ ಪೊಲೀಸರಿಂದ. ಜನರೇ ಖುದ್ದು ಬಂದು ಅವರ ಒಂದು ಎಲ್ಲ ಡೀಟೇಲ್ ಆಗಿ ಮಾಹಿತಿ ಕೊಟ್ಟು ಅವರ ಒಂದು ದಂಡವನ್ನು ತುಂಬಿ ಹೋಗ್ತಾ ಇದ್ದಾರೆ. ಮತ್ತೊಂದು ಸಾರ್ವಜನಿಕರಿಗೆ ಗುಡ್ ನ್ಯೂಸ್ ಆದರೆ ಸಾರಿಗೆ ನೌಕರರಿಗೆ ಶಾಕ್ ಕೊಟ್ಟಿದೆ ಸರ್ಕಾರ. ಮುಂದಿನ ಇಪ್ಪತ್ತು ವರ್ಷಗಳ ಅವಧಿವರೆಗೂ ಎಸ್ಮಾ ಕಾಯ್ದೆ ಜಾರಿಯಲ್ಲಿರುತ್ತಂತೆ. ಹೌದು, K S R T C, B M T C ಸೇರಿದಂತೆ ಯಾವುದೇ ಸಾರಿಗೆ ಸಂಸ್ಥೆಗಳ ನೌಕರರು ಮುಷ್ಕರ ಮಾಡಬಾರದು ಅಂತ ಕಠಿಣ ಕ್ರಮ ಕೈಗೊಳ್ಳುವ ಎಸ್ಮಾ ಕಾಯ್ದೆಯನ್ನ ಮುಂದಿನ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಜಾರಿಗೆ ಇರುವಂತೆ ವಿಧೇಯಕವನ್ನು ವಿಧಾನಸಭೆಯಲ್ಲಿ ಅಂಗೀಕರಿಸಲಾಗಿದೆ ಅಂತ ಸಚಿವ ರಾಮಲಿಂಗಾರೆಡ್ಡಿ ಅವರು ಒಂದು ಘೋಷಣೆಯಲ್ಲಿ ಮಾಡಿರುವಂಥದ್ದು ವೀಕ್ಷಕರೇ. ಮತ್ತೆ ಅತ್ಯವಶ್ಯಕ ಸೇವೆಗಳ ನಿರ್ವಹಣಾ ವಿಧೇಯಕಕ್ಕೆ ಅಂದರೆ ಎಸ್ಮಾ ಕಾಯ್ದೆಗೆ ಅನುಮೋದನೆ ಸಿಕ್ಕಿದೆ. ಅಂದರೆ ವೀಕ್ಷಕರೇ, ಇಪ್ಪತ್ತು ವರ್ಷಗಳ ಅವಧಿಗೆ ಇಲ್ಲಿ ವಿಸ್ತೀರ್ಣೆ ಆಗಿದ್ದು ವಿಧಾನಸಭೆ ಒಪ್ಪಿಗೆ ಕೊಟ್ಟಿರುವಂಥದ್ದು. ಈ ಮೂಲಕ ಇಪ್ಪತ್ತು ವರ್ಷಗಳವರೆಗೂ ನೌಕರರು ಯಾವುದೇ ಕಾರಣಕ್ಕೂ ತಮ್ಮ ಕೆಲಸಕ್ಕೆ ಗೈರಾಗುವಂತಿಲ್ಲ. ಕರ್ನಾಟಕದ ಅತ್ಯವಶ್ಯಕ ಸೇವೆಗಳ ನಿರ್ವಹಣಾ ಕಾಯ್ದೆ ಎಸ್ಮಾ ಕಾಯ್ದೆಗೆ ಹೊಸ ತಿದ್ದುಪಡಿ ಮಾಡಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಅಪ್ಡೇಟ್ ಬಂದಿದೆ. ಎಲ್ಲ RATION CARD ಇದ್ದವರು ಬೇಗನೆ ಮೂವತ್ತೊಂದನೇ ತಾರೀಕಿನ ಒಳಗೆ ತಿದ್ದುಪಡಿ ಮಾಡ್ಕೋಬಹುದು. ಹೌದು, ಮೂವತ್ತೊಂದು ದಿನಾಂಕ ಕೊನೆ ದಿನಾಂಕ. ನಂತರ ನೀವು ತಿದ್ದುಪಡಿ ಮಾಡಬೇಕಂದ್ರೆ ಆಗೋದಿಲ್ಲ. RATION CARD ತಿದ್ದುಪಡಿಯಲ್ಲಿ ಹೆಸರು ಸೇರ್ಪಡೆ, ಹೆಸರು ಡಿಲೀಟ್, ಮುಖ್ಯಸ್ಥರ ಬದಲಾವಣೆ ಏನೇ ಇದ್ರೂ ಕೂಡ ಮತ್ತೆ ಇ ಕೆ ವೈ ಸಿ ಮಾಡಿಸಲು ಕೂಡ ನಿಮಗೆ ಮೂವತ್ತೊಂದನೇ ತಾರೀಕಿನವರೆಗೂ ಕೊನೆ ಅವಕಾಶ ಇರುವಂಥದ್ದು. ಒಂದು ವೇಳೆ ಈ ಒಂದು ಮೂವತ್ತೊಂದನೇ ತಾರೀಕಿನ ಒಳಗಡೆ ನೀವೇನಾದರೂ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಅಂತ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಪಡಿತರ ಸಿಗೋದು ಬಹುತೇಕ ಡೌಟ್. ಎದಕ್ಕಂದ್ರೆ ಯಾರೆಲ್ಲ ಇ ಕೆ ವೈ ಸಿ ಮಾಡಿಸೋದಿಲ್ಲ ಅವರೆಲ್ಲರ ಕಾರ್ಡುಗಳು ಎ ಪಿ ಎಲ್ ಕಾರ್ಡ್ ಆಗ್ಬೋದು ಅಥವಾ ಅವರ ಕಾರ್ಡುಗಳು ನಿಷ್ಕ್ರಿಯವಾಗ್ಬೋದು ವೀಕ್ಷಕರೇ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇ ಕೆ ವೈ ಸಿಯನ್ನು ಕಡ್ಡಾಯ ಮಾಡಲಾಗಿದೆ. ಇ ಕೆ ವೈ ಸಿ ಅಂದರೆ ನೋ your customer. ನಿಮ್ಮ ಒಂದು ಆಧಾರ್ ಕಾರ್ಡ್ ದೃಢೀಕರಣ ನಿಮ್ಮ RATION CARDಗೆ ನೀವು ಮಾಡಲೇಬೇಕು. ಇಲ್ಲವಾದಲ್ಲಿ ಅಂಥವರ ಕಾರ್ಡುಗಳು ನಿಷ್ಕ್ರಿಯವಾಗ್ಬೋದು. ಅಥವಾ ಇಲ್ಲಿ E K Y C pending ಅಂತ ಸ್ಟೇಟಸ್ ತೋರಿಸುತ್ತೆ. ಮತ್ತೆ ಮುಂದಿನ ಬರೋ ದಿನಗಳಲ್ಲಿ ಹೆಬ್ಬೆಟ್ಟು ಗುರುತು ಅಂದರೆ ಇಲ್ಲಿ ಫಿಂಗರ್ ಪ್ರಿಂಟ್ ಸ್ಕ್ಯಾನ್ ಮಾಡೋದ್ರ ಮೂಲಕ ಪಡಿತರ ವಿತರಣೆ ಮಾಡಬೇಕು ಅಂತ ಆಹಾರ ಸಚಿವರು ಈಗಾಗಲೇ ಒಂದು ಟ್ವೀಟನ್ನು ಮಾಡಿರುವಂಥದ್ದು. ವಯಸ್ಸಾದವರು ಐರಿಸ್ ಸ್ಕ್ಯಾನರ್ ಮೂಲಕ, ಕಣ್ಣಿನ ಒಂದು ಸ್ಕ್ಯಾನ್ ಮೂಲಕ ಅವರಿಗೆ ಪಡಿತರವನ್ನು ವಿತರಣೆ ಮಾಡಲಾಗುತ್ತೆ. ಒಂದು ವೇಳೆ ಸರ್ವರ್ ಏನಾದರೂ ಬ್ಯುಸಿ ಬಂತು, ಮತ್ತೆ ಒಂದು ವೇಳೆ ಏನಾದರೂ ಐರಿಸ್ ಸ್ಕ್ಯಾನ್ ಆಗಲಿಲ್ಲ, ಹೆಬ್ಬೆಟ್ಟು ಗುರುತು ಕೂಡ ತಗೋಲಿಲ್ಲ ಅಂದರೆ ಅವಾಗ ಮಾತ್ರ ವಿನಾಯಿತಿ ನೀಡಿ ಪಡಿತರವನ್ನು ನೀಡಬಹುದು. ಅಲ್ಲಿವರೆಗೂ ಪಡಿತರ ನೀಡುವಂತಿಲ್ಲ ಅಂತಲೂ ಕೂಡ ಇಲ್ಲಿ ಹೊಸ ರೂಲ್ಸ್ ಮಾಡಲಾಗಿದೆ. ಎಲ್ಲ RATION CARD ಇದ್ದವರಿಗೆ ಇದು ಮೂವತ್ತೊಂದನೇ ತಾರೀಕಿನ ಒಳಗೆ ತಿದ್ದುಪಡಿ ಮಾಡಿಸಿದ್ರೆ ಮಾಡಿಸ್ಬೋದು, ಮತ್ತೆ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಕಡ್ಡಾಯವಾಗಿ ಮಾಡಿಸಬೇಕು ಅಂತಲೂ ಕೂಡ ಇಲ್ಲಿ ಹೇಳಿರುವಂಥದ್ದು ವೀಕ್ಷಕರೇ. ಮತ್ತೆ ಬರುವ ಮುಂದಿನ ದಿನಗಳಲ್ಲಿ RATION CARD ಇದ್ದವರಿಗೆ, ಬಿ ಪಿ ಎಲ್ ಕಾರ್ಡ್ದಾರರಿಗೆ ಅಕ್ಕಿ ಜೊತೆಗೆ ಐದು ಕೆ ಜಿ ಅಕ್ಕಿ ಬದಲಾಗಿ ಬೇಳೆ ಅಥವಾ ಅಡುಗೆ ಎಣ್ಣೆ ನೀಡುವ ಒಂದು ಕುರಿತು ಚರ್ಚೆ ನಡೀತಾ ಇದೆ ಸರ್ಕಾರದ ಮಟ್ಟದಲ್ಲಿ. ಮುಂದಿನ ಬರೋ ದಿನಗಳಲ್ಲಿ ಅಧಿಕೃತ ಮಾಹಿತಿ ಕೂಡ ಬರಲಿದೆ. ಮತ್ತು ವಿಧಾನಮಂಡಲ ಅಧಿವೇಶನ ಮುಗಿತಾ ಇದ್ದಂತೆ ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಅಧಿಕ ಕಾರ್ಡುಗಳು ರದ್ದಾಗಲಿದ್ದಾವೆ ಎಂಬ ಮಾಹಿತಿ ಕೂಡ ಬಂದಿರುವಂಥದ್ದು. ಅನರ್ಹ ಬಿ ಪಿ ಎಲ್ ಕಾರ್ಡುಗಳನ್ನು ರದ್ದು ಮಾಡಲು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬಂದಿದೆ. ಗಣೇಶ ಹಬ್ಬಕ್ಕೆ ಹೊಸ ರೂಲ್ಸ್, ಹಸಿರು ಪಟಾಕಿ ಮಾತ್ರ ಸಿಡಿಸಲು ಅವಕಾಶ. ಪಟಾಕಿ ಸಿಡಿಸುವಾಗ ರೂಲ್ಸ್ ಫಾಲೋ ಮಾಡಬೇಕು. ಆಸ್ಪತ್ರೆಗಳ ಮುಂದೆ, ಪೆಟ್ರೋಲ್ ಬಂಕ್ಗಳ ಮುಂದೆ ಸಾರ್ವಜನಿಕರಿಗೆ ತೊಂದರೆ ಆಗುವಂತೆ ಯಾರೂ ಕೂಡ ಪಟಾಕಿ ಸಿಡಿಸುವಂತಿಲ್ಲ. ಹಸಿರು ಪಟಾಕಿ ಸಿಡಿಸಲು ಮಾತ್ರ ಅವಕಾಶ. ರಾತ್ರಿ ಎಂಟರಿಂದ ರಾತ್ರಿ ಹತ್ತು ಗಂಟೆವರೆಗೂ ಮಾತ್ರ ಅವಕಾಶ. ಇದು ಬಿಟ್ಟು ಬೇರೆ ಸಮಯದಲ್ಲಿ ಪಟಾಕಿ ಸಿಡಿಸುವಂತೆ ಇಲ್ಲ ಅಂತ ಸರ್ಕಾರ ಇಲ್ಲಿ ರೂಲ್ಸ್ ಮಾಡಿರುವಂಥದ್ದು. ಈ ಒಂದು ಗಣೇಶ ಹಬ್ಬ ಆಚರಣೆ ವೇಳೆ ಸಾರ್ವಜನಿಕ ಸಮಾರಂಭಗಳಲ್ಲಿ ಡಿಸ್ಕ್ ಜಾಕಿ, ಡಿಜೆ ಹಾಗೂ ಸೌಂಡ್ ಸಿಸ್ಟಮ್ ಬಳಕೆ ನಿಷೇಧಿಸಿ ಬೆಂಗಳೂರು ಪೊಲೀಸರು ಹೊರಡಿಸಿದ್ದ ಸುತ್ತೋಲೆ ಪ್ರಶ್ನಿಸಿ ಸಲ್ಲಿಕೆಯಾಗಿದ್ದ ಅರ್ಜಿಯನ್ನು ಕೂಡ ಹೈಕೋರ್ಟ್ ವಜಾ ಮಾಡಿದೆ. ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಸೌಂಡ್ ಸಿಸ್ಟಮ್ ಮತ್ತು ಡಿಜೆ ನಿರ್ಬಂಧಿಸಿ ಬೆಂಗಳೂರು ಪೊಲೀಸರು ಹೊರಡಿಸಿರುವ ಸುತ್ತೋಲೆ ಯಾವುದೇ ಲೋಪವಿಲ್ಲ. ವಸತಿ ವಸತಿ ಪ್ರದೇಶಗಳಲ್ಲಿ ಹಗಲು ವೇಳೆ ಐವತ್ತೈದು ಡೆಸಿಬಲ್ ಹಾಗೂ ರಾತ್ರಿ ವೇಳೆ ನಲವತ್ತೈದು ಡೆಸಿಬಲ್ ಶಬ್ದದ ಮಟ್ಟ ನಿಗದಿಪಡಿಸಲಾಗಿದೆ. ಆದ್ದರಿಂದ ಸಾರ್ವಜನಿಕ ಪ್ರದೇಶಗಳಲ್ಲಿ ಹೆಚ್ಚು ಸದ್ದು ಮಾಡುವ ಡಿಜೆ ಮತ್ತು ಸೌಂಡ್ ಸಿಸ್ಟಮ್ ಬಳಕೆ ಒಪ್ಪಿಕೊಳ್ಳುವುದು ನ್ಯಾಯಾಲಯಕ್ಕೆ ಕಷ್ಟ ಎಂದು ನ್ಯಾಯಪೀಠ ಹೇಳಿದೆ. ಅರ್ಜಿದಾರರು ತಮ್ಮ ಅರ್ಜಿಯಲ್ಲಿ ಶಬ್ದ ಮಾಲಿನ್ಯ ನಿಯಮಗಳು ಎರಡು ಸಾವಿರಕ್ಕೆ ಅನುಗುಣವಾಗಿ ಅಧಿಕಾರಿಗಳು ಮಾರ್ಗಸೂಚಿ ಹೊರಡಿಸಬೇಕಿತ್ತು ಅಂತಲೂ ಕೂಡ ಇಲ್ಲಿ ಹೇಳಿರುವಂಥದ್ದು. ಅಂದರೆ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬಕ್ಕೆ ಡಿಜೆ ನಿಷೇಧ ಸುತ್ತೋಲೆ ಪ್ರಶ್ನೆ ಮಾಡಿದ್ದ ಅರ್ಜಿಯನ್ನ ವಜಾ ಮಾಡಲಾಗಿದೆ. ಹೆಚ್ಚು ಸದ್ದು ಮಾಡುವ ಡಿಜೆ ಒಪ್ಪಿಕೊಳ್ಳಲು ಆಗದು ಅಂತ ನ್ಯಾಯಪೀಠ ಹೇಳಿರುವಂಥದ್ದು. ಮತ್ತೆ ಮುಂಜಾಗೃತಾ ಕ್ರಮವಾಗಿ ಎಣ್ಣೆ ಅಂಗಡಿಗಳು ಅಂದರೆ ಬಾರ್ ಶಾಪ್ಗಳು ಮದ್ಯ ಮಾರಾಟ ಬಂದ್ ಆಗೋ ಸಾಧ್ಯತೆ ಇದೆ ವೀಕ್ಷಕರೇ. ಅಂದರೆ ಐದನೇ ದಿನ ವಿಸರ್ಜನೆ ಮಾಡುವಾಗ ಗಣಪತಿ ವಿಸರ್ಜನೆ ಮಾಡ್ತಾರಲ್ಲ ಐದನೇ ದಿನಕ್ಕೆ ಹಾಗೂ ಒಂಬತ್ತನೇ ದಿನಕ್ಕೆ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೀಬಾರ್ದು, ಡಿಜೆ ಮೆರವಣಿಗೆ ಇರುತ್ತೆ, ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೀಬಾರ್ದು ಅಂತ ಮುಂಜಾಗೃತಾ ಕ್ರಮವಾಗಿ ಇಲ್ಲಿ ಮದ್ಯ ಮಾರಾಟವನ್ನು ಬಂದ್ ಮಾಡೋ ಸಾಧ್ಯತೆ ಇದೆ. ಹಾಗೆ ವೀಕ್ಷಕರೇ, ಇದು ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ದಾವಣಗೆರೆಯಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿದ್ದಾರೆ, ಮೂರನೇ ತಾರೀಕಿಗೆ ಮತ್ತು ನಾಲ್ಕನೇ ತಾರೀಕಿಗೆ ಮದ್ಯ ಮಾರಾಟ ಬಂದ್ ಮಾಡೋದಾಗಿ. ಅಷ್ಟು ಮಾತ್ರ ಅಲ್ಲದೆ ಕರ್ನಾಟಕದ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಬಾರ್ ಶಾಪ್ಗಳು ಆ ದಿನ ಬಂದ್ ಆಗಲಿದ್ದಾವೆ ಅಂತಲೇ ಹೇಳ್ಬೋದು. ಇನ್ನು ಅಧಿಕೃತ ಮಾಹಿತಿ ಬರೋದು ಮಾತ್ರ ಬಾಕಿ ಇದೆ. ಮತ್ತೆ ಇನ್ನು ಮುಂದೆ ಏನಾದರೂ ನೀವು ಕೂಡ ನಿಮ್ಮ ಮೊಬೈಲ್ ಫೋನಲ್ಲಿ ಆನ್ಲೈನ್ ಗೇಮ್ಗಳನ್ನು ಅಥವಾ ಈ ಒಂದು ಆನ್ಲೈನ್ ಗೇಮಿಂಗ್ ಬೆಟ್ಟಿಂಗ್ ಆ್ಯಪ್ಸ್ಗಳನ್ನು ಆಡಿದಲ್ಲಿ ನಿಮ್ಮ ಮೇಲೂ ಕೂಡ ಕ್ರಮ ತೆಗೆದುಕೊಳ್ಳಲಿದ್ದಾರೆ. ಹೌದು ವೀಕ್ಷಕರೇ, ನಿಮ್ಮ ಮೊಬೈಲಲ್ಲಿ ಏನಾದರೂ ಈ ಥರ ಬೆಟ್ಟಿಂಗ್ ಆ್ಯಪ್ಸ್ಗಳಿದ್ದರೆ ಅದನ್ನು ಡಿಲೀಟ್ ಮಾಡಿ, ಮತ್ತೆ ಇನ್ನು ಮುಂದೆ ಅವು ಕೆಲಸ ಕೂಡ ಮಾಡೋದಿಲ್ಲ. ಯಾಕಂದರೆ ಕೇಂದ್ರ ಸರ್ಕಾರ ಈಗಾಗಲೇ ಹೊಸ ಮಸೂದೆ ಪಾಸ್ ಮಾಡಿದೆ. ಮತ್ತೆ ಆನ್ಲೈನ್ ಗೇಮಿಂಗ್ ಮಸೂದೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಕೂಡ ಅಂಕಿತವನ್ನು ಹಾಕಿರುವಂಥದ್ದು. ರಾಜ್ಯಸಭೆ ಹಾಗೂ ಲೋಕಸಭೆಯಲ್ಲಿ ಅನುಮೋದನೆ ಪಡೆದುಕೊಂಡಿದ್ದ ಆನ್ಲೈನ್ ಗೇಮಿಂಗ್ ಪ್ರಚಾರ ಮತ್ತು ನಿಯಂತ್ರಣ ಮಸೂದೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಕೂಡ ಶುಕ್ರವಾರ ಅನುಮೋದನೆ ಕೊಟ್ಟಿದ್ದಾರೆ. ಸದ್ಯ ಅನುಮೋದನೆ ಪಡೆದುಕೊಂಡಿರುವ ಆನ್ಲೈನ್ ಗೇಮಿಂಗ್ ಪ್ರಚಾರ ಮತ್ತು ನಿಯಂತ್ರಣ ಕಾನೂನು ಎಲ್ಲ ಆನ್ಲೈನ್ ಹಣ ಹಾಕಿ ಆಡುವ ಗೇಮಿಂಗ್ ಸೇವೆಗಳನ್ನು ನಿಷೇಧ ಮಾಡ್ತಾ ಇದೆ. ಈ ಆನ್ಲೈನ್ ಗೇಮಿಂಗ್ ಆ್ಯಪ್ಗಳ ಜಾಹೀರಾತು ಮಾಡಿದರೆ ಎರಡು ವರ್ಷದಿಂದ ಐವತ್ತು ಲಕ್ಷ ರೂಪಾಯಿವರೆಗೂ ದಂಡ, ಎರಡು ವರ್ಷ ಜೈಲು ಶಿಕ್ಷೆ, ಐವತ್ತು ಲಕ್ಷ ರೂಪಾಯಿ ದಂಡವನ್ನು ಹಾಕಲಾಗುತ್ತದೆ. ಇದನ್ನು ಮತ್ತೆ ಮಾಡಿದರೆ ಮೂರರಿಂದ ಐದು ವರ್ಷ ಜೈಲು ಶಿಕ್ಷೆ, ಎರಡು ಕೋಟಿ ದಂಡ ಹಾಕಲಾಗುತ್ತದೆ. ಕಾನೂನಿನ ಪ್ರಕಾರ ಆನ್ಲೈನ್ ಆಟಗಳನ್ನು ಪ್ರೋತ್ಸಾಹ ನೀಡುವವರಿಗೂ ಕೂಡ ಮೂರು ವರ್ಷಗಳವರೆಗೂ ಜೈಲು ಶಿಕ್ಷೆ, ಒಂದು ಕೋಟಿ ರೂಪಾಯಿವರೆಗೂ ದಂಡವನ್ನು ಹಾಕಲಾಗುತ್ತದೆ ಅಂತ ಹೇಳಲಾಗಿದೆ.